ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಸುದೀರ್ಘ ಸಮಯಗಳ ಕಾಲ ಹಾವು ಮುಂಗುಸಿ ಅಂತ ಸಂಬಂಧವನ್ನು ಹೊಂದಿದ್ದಂತಹ ಬಿ ಜೆ ಪಿ ಹಾಗೂ jds ಇದೀಗ ಮುಂಬರಲಿರುವ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಮೈತ್ರಿಯನ್ನು ಮಾಡಿಕೊಂಡು ಇದೀಗ ಗಳಸ್ಯ ಕಂಠ ಕಂಠಸ್ಯ ಅಂತಕ್ಕಂಥ ಒಂದು ಸಂಬಂಧವನ್ನು ಹೊಂದಿದ್ದಾವೆ ಅಂತಲೇ ಹೇಳ್ಬೋದು. ಕಳೆದ ವಿಧಾನಸಭಾ ಚುನಾವಣೆ ರಾಜ್ಯದಲ್ಲಿ ಆದಂತ ಆದ ನಂತರ ಭಾರತೀಯ ಜನತಾ ಪಕ್ಷ ರಾಜ್ಯ ವಿಧಾನಸಭೆಗೆ ವಿರೋಧ ಪಕ್ಷದ ನಾಯಕನನ್ನು ಆಯ್ಕೆ ಮಾಡೋದ್ರಲ್ಲಿ ವಿಳಂಬ ನೀತಿಯನ್ನು ತೋರಿಸಿದ್ದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರೇ ಬಿ ಜೆ ಪಿ ಹಾಗೂ jds ಎರಡೂ ಪಕ್ಷದ ಪರವಾಗಿ ರಾಜ್ಯದ ವಿರೋಧ ಸ ಪಕ್ಷದ ನಾಯಕನಾಗಿ ಆಯ್ಕೆ ಆಗ್ತಾರೆ ಅಂತಕ್ಕಂಥ ಮಾತುಗಳು ರಾಜ್ಯದ ರಾಜಕೀಯ ವಲಯದಲ್ಲಿ ಚಾಲ್ತಿಯಲ್ಲಿದ್ದವು. ತದನಂತರ ವಿಧಾನಸಭಾ ಚುನಾವಣೆ ಜರುಗಿ ಸುಮಾರು ಐದು ತಿಂಗಳ ನಂತರ ರಾಜ್ಯದ ವಿಧಾನಸಭೆಗೆ ಪ್ರತಿಪಕ್ಷದ ನಾಯಕನನ್ನಾಗಿ ಆರ್ ಅಶೋಕ್ ಅವರನ್ನು ನೇಮಕ ಮಾಡೋದ್ರ ಮೂಲಕ ಈ ಎಲ್ಲ ಒಂದು ಚರ್ಚೆಗಳಿಗೆ ಭಾರತೀಯ ಜನತಾ ಪಕ್ಷ ತೆರೆ ಎಳೀತು ಅಂತಲೇ ಹೇಳ್ಬೋದು. ರಾಜ್ಯದ ಬಿ ಜೆ ಪಿಗೆ ನೂತನ ಸಾರಥಿಯಾಗಿ ಆಯ್ಕೆಯಾದಂತಹ ವಿಜಯೇಂದ್ರ ಅವರು ಪ್ರಪ್ರಥಮ ಬಾರಿಗೆ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಅವರ ಸ್ವಗೃಹದಲ್ಲಿ ಭೇಟಿ ಮಾಡೋದ್ರ ಮೂಲಕ ಒಂದು ಹೊಸ ರೀತಿಯ ರಾಜಕೀಯ ಭಾಷ್ಯವನ್ನು ರಾಜ್ಯದಲ್ಲಿ ಬರೆದರು ಅಂತಲೇ ಹೇಳ್ಬೋದು. ಇದಾದ ನಂತರ ರಾಜ್ಯದ ಹಾಗೂ ಕೇಂದ್ರ ಮಟ್ಟದ ಬಿ ಜೆ ಪಿ ನಾಯಕರೊಂದಿಗೆ ಉತ್ತಮವಾದ ಒಂದು ಸಂಬಂಧವನ್ನು ಬೆಳೆಸ್ಕೊಂಡಿರ್ತಕ್ಕಂಥ ಕುಮಾರಸ್ವಾಮಿಯವರು ರಾಜ್ಯದ ಬಿ ಜೆ ಪಿಯನ್ನು ಪದೇ ಪದೇ ಸಮರ್ಥನೆ ಮಾಡ್ಕೊಳ್ಳೋದ್ರ ಮೂಲಕ ಒಂದು ಬಿ ಜೆ ಪಿಗೆ ಬಲವನ್ನು ತುಂಬ್ತಾ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಕೇಂದ್ರದ ಬಿ ಜೆ ಪಿ ವರಿಷ್ಠರನ್ನು ಪದೇ ಪದೇ ಭೇಟಿ ಮಾಡೋದ್ರ ಮೂಲಕ ಕುಮಾರಸ್ವಾಮಿ ಅವರು ಹೊಸ ರೀತಿಯ ಒಂದು ಲೆಕ್ಕಾಚಾರಕ್ಕೆ ನಾಂದಿ ಹಾಡಿದ್ದಾರೆ ಅಂತಲೇ ಹೇಳ್ಬೋದು. ನಿನ್ನೆ ತಡರಾತ್ರಿ ಬಿ ಜೆ ಪಿಯ ವರಿಷ್ಠ ಅಮಿತ್ ಶಾ ಹಾಗೂ ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಜೆ ಪಿ ನಡ್ಡಾ ಅವರನ್ನು ಭೇಟಿ ಮಾಡೋದ್ರ ಮೂಲಕ ಸುದೀರ್ಘ ಚರ್ಚೆ ಚರ್ಚೆ ನಡೆಸೋದ್ರ ಮೂಲಕ ಇದೀಗ ರಾಜ್ಯದ ಒಂದು ರಾಜಕೀಯ ವಲಯದಲ್ಲಿ ಹೊಸ ರೀತಿಯ ಒಂದು ಬೆಳವಣಿಗೆಗೆ ಕುಮಾರಸ್ವಾಮಿ ಅವರು ಕಾರಣವಾಗಿದ್ದಾರೆ ಅಂತಲೇ ಹೇಳ್ಬೋದು. ಬನ್ನಿ ಸ್ನೇಹಿತರೆ, ಕುಮಾರಸ್ವಾಮಿ ಹಾಗೂ ಅಮಿತ್ ಶಾ ಅವರ ಭೇಟಿಯ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಚರ್ಚೆಗಳೇನು, ಅದರ ಪರಿಣಾಮ ರಾಜ್ಯದ ರಾಜಕಾರಣದ ಮೇಲೆ ಯಾವ ರೀತಿ ಬೀರುತ್ತೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮುಂಬರುವ ಲೋಕಸಭಾ ಚುನಾವಣೆಗೆ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ರಾಜಕೀಯ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ವಿವರಣೆಯನ್ನು ಕೊಟ್ಟಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಇದೀಗ ರಾಜ್ಯದಲ್ಲಿ B J P J D S ಮೈತ್ರಿಯಿಂದ ಹೆಚ್ಚು ಸ್ಥಾನವನ್ನು ಗೆಲ್ಲೋದಕ್ಕೆ ಯಾವೆಲ್ಲ ಕ್ರಮಗಳನ್ನು ಕೈ ಕೈಗೊಳ್ಬೋದು ಅಂತಕ್ಕಂಥ ಒಂದು ವಿವರಣೆಯನ್ನು ಬಿ ಜೆ ಪಿಯ ವರಿಷ್ಠ ಅಮಿತ್ ಶಾ ಅವರಿಗೆ ನೀಡಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗಿ byvijayendra ನೇಮಕವಾದ ನಂತರ ರಾಜ್ಯದ ಬಿ ಜೆ ಪಿಯ ಹಿರಿಯ ನಾಯಕರ ಅಸಮಾಧಾನವನ್ನು ಶಮನಗೊಳಿಸೋದ್ರಲ್ಲೂ ಕೂಡ ಕುಮಾರಸ್ವಾಮಿಯವರು ಮಹತ್ವದ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಿ ಜೆ ಪಿಯ ಒಂದು ಬಂಡಾಯ ನಾಯಕನಾಗಿ ಹೊರಹೊಮ್ಮಿದ್ದಂತಹ ವಿ ಸೋಮಣ್ಣನವರನ್ನು ಭೇಟಿ ಮಾಡೋದ್ರ ಮೂಲಕ ಅವ್ರಿಗಿದ್ದಂತಹ ಅನೇಕ ಗೊಂದಲಗಳನ್ನು ನಿವಾರಿಸಿ ಆ ಮೂಲಕ ಸೋಮಣ್ಣವರನ್ನು ಬಿ ಜೆ ಪಿ ಪಕ್ಷದಲ್ಲೇ ಮುಂದುವರಿಯತಕ್ಕಂಥ ಒಂದು ಕೆಲಸವನ್ನು ಮಾಡೋದಕ್ಕೆ ಪ್ರೇರೇಪಣೆ ಕೊಟ್ಟಂಥವರು ಎಚ್ ಡಿ ದೇವೇಗೌಡ ಹಾಗೂ ಕುಮಾರಸ್ವಾಮಿ ಅಂತಲೇ ಹೇಳ್ಬೋದು. ತದನಂತರ ರಾಜ್ಯದಲ್ಲಿ ಬಿ ಜೆ ಪಿಯ ವಿರುದ್ಧ ಯಾರಾದರೂ ಆಡಳಿತ ಪಕ್ಷದ ನಾಯಕರು ವಾಗ್ದಾಳಿಯನ್ನು ನಡೆಸಿದರೆ ತಕ್ಷಣವೇ ಬಿ ಜೆ ಪಿಯ ಪರವಾಗಿ ಕೌಂಟರನ್ನು ಕೊಡ್ತಕ್ಕಂಥವ್ರು ಇತ್ತೀಚಿನ ದಿನಗಳಲ್ಲಿ ಕುಮಾರಸ್ವಾಮಿ ಮೊದಲಿಗರು ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಮೈಸೂರು ಸಂಸದ ಪ್ರತಾಪ್ ಸಿಂಹ ಅವರ ಸಹೋದರರನ್ನು ಒಂದು ಮರ ಕಳವು ಕೇಸ್ನಲ್ಲಿ ಬಂಧಿಸಿದಂತಹ ರಾಜ್ಯ ಸರ್ಕಾರಕ್ಕೆ ಅನೇಕ ದಾಖಲೆಗಳ ಮೂಲಕ ಒಂದು ಜಾಡಿಸಿ ಆ ಮೂಲಕ ಬಿ ಜೆ ಪಿಯನ್ನು ಪ್ರತಾಪ್ ಸಿಂಹ ಅವರನ್ನು ಅತ್ಯಂತ ಸಮರ್ಥವಾಗಿ ಸಮರ್ಥಿಸಿಕೊಂಡಿದ್ದಂಥವರು ಕುಮಾರಸ್ವಾಮಿ ಅವರು. ಅದೇ ರೀತಿ ಬಿ ಜೆ ಪಿ ಇನ್ನೊಬ್ಬ ಬಂಡಾಯ ನಾಯಕ ಬಸನಗೌಡ ಪಾಟೀಲ್ yatnal ಅವರು ಎರಡು ಸಾವಿರದ ಹತ್ತೊಂಬತ್ತರ ವೇಳೆಯಲ್ಲಿ ರಾಜ್ಯದಲ್ಲಿ ಬಹುದೊಡ್ಡ ಒಂದು ಹಗರಣ ಆಗಿತ್ತು ಅಂತಕ್ಕಂಥ ಆಪಾದನೆಯನ್ನು ಮಾಡಿದಾಗ ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೂ ಕೂಡ ಪ್ರೆಸ್ ಮೀಟನ್ನು ಮಾಡಿ ಯಾವುದೇ ಕಾರಣಕ್ಕೂ ಅಷ್ಟು ದೊಡ್ಡ ಹಗರಣ ಆಗೋದಕ್ಕೆ ಸಾಧ್ಯವಿಲ್ಲ, ಇದಕ್ಕೆ ಏನಾದರೂ ಸೂಕ್ತ ದಾಖಲೆಗಳಿಲ್ದಲೇ ತಾವು ಆಪಾದನೆ ಮಾಡಬಾರ್ದು ಅಂತಕ್ಕಂಥ ಒಂದು ಮಾತನ್ನು ಹೇಳೋದ್ರ ಮೂಲಕ ಬಸನಗೌಡ yatnal ಪಾಟೀಲ್ yatnal ಅವರಿಗೂ ಕೂಡ ಒಂದು ಚಾಟಿಯನ್ನು ಬೀಸಿದ್ರು ಅಂತಲೇ ಹೇಳ್ಬೋದು. ಅದಾದ ನಂತರ ಬಿ ಜೆ ಪಿಯ ಅನೇಕ ನಾಯಕರು ತಮ್ಮ ರಾಜ್ಯಾಧ್ಯಕ್ಷನನ್ನು ಬಿಟ್ಟು, ಪ್ರತಿಪಕ್ಷದ ನಾಯಕನನ್ನು ಬಿಟ್ಟು ಇತ್ತೀಚೆಗೆ ಕುಮಾರಸ್ವಾಮಿ ಅವ್ರನ್ನ ಅತ್ಯಂತ ಹೆಚ್ಚಾಗಿ ಭೇಟಿಯಾಗ್ತಿರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸ್ತಾನೆ ಬಂದಿದ್ದೀವಿ. ಉದಾಹರಣೆ, ಇತ್ತೀಚೆಗೆ ಮೈಸೂರಿನ ಸಂಸದ ಪ್ರತಾಪ್ ಸಿಂಹ ಅವರು ಕುಮಾರಸ್ವಾಮಿ ಅವರನ್ನು ಭೇಟಿಯಾಗಿದ್ದರು. ಅದೇ ರೀತಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಮಾಜಿ ಸಚಿವರಾದಂತಹ ಡಿ ಸುಧಾಕರ್ ಅವರು ಕೂಡ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿದ್ದರು. ಅದೇ ರೀತಿ ಬಿ ಜೆ ಪಿಯ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಈ ಬಾರಿಯ ಲೋಕಸಭಾ ಕ್ಷೇತ್ರದ ಆಕಾಂಕ್ಷಿ ಆಗಿರ್ತಕ್ಕಂಥ ಸಿ ಟಿ ರವಿಯವರು ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗೋದ್ರ ಮೂಲಕ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಸಂಬಂಧಕ್ಕೆ ಮತ್ತೊಂದು ಹೊಸ ರೀತಿಯ ಭಾಷ್ಯವನ್ನು ಬರೆದರು ಅಂತಲೇ ಹೇಳ್ಬೋದು. ನಿನ್ನೆ ತಡರಾತ್ರಿ ಕುಮಾರಸ್ವಾಮಿ ಅವರನ್ನು ದೆಹಲಿಗೆ ಕರೆಸಿಕೊಂಡಂತಹ ಬಿ ಜೆ ಪಿಯ ಇಬ್ಬರು ವರಿಷ್ಠರು ಅವರ ಜೊತೆ ಸುದೀರ್ಘವಾಗಿ ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆ ಮಾಡೋದ್ರ ಮೂಲಕ ಸದ್ಯದ ರಾಜ್ಯದ ರಾಜಕೀಯ ಪರಿಸ್ಥಿತಿ, ನಾವು ಮುಂಬರುವ ಚುನಾವಣೆಯಲ್ಲಿ ಎಷ್ಟು ಸ್ಥಾನಗಳನ್ನು ಗೆಲ್ಲಬಹುದು, ಅದೇ ರೀತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಯಾವ ರೀತಿಯ ಒಂದು ಕಾರ್ಯತಂತ್ರವನ್ನು ರೂಪಿಸ್ಬೋದು, ರಾಜ್ಯದ ಯಾವ್ಯಾವ ಕ್ಷೇತ್ರದಲ್ಲಿ ಯಾವ ರೀತಿಯ ಒಂದು ಪರಿಸ್ಥಿತಿ ಇದೆ ಅಂತಕ್ಕಂಥ ಒಂದು ಎಲ್ಲ ಲೆಕ್ಕವನ್ನು ಕೇಳೋದ್ರ ಮೂಲಕ ಇದೀಗ ಬಿ ಜೆ ಪಿಯ ವರಿಷ್ಠರು ತಮ್ಮ ಹೆಚ್ಚು ನಂಬಿಕೆ ನಮ್ಮ ಪಕ್ಷದ ನಾಯಕರಿಗಿಂತ ಕುಮಾರಸ್ವಾಮಿಯ ಮೇಲೆ ಇದೆ ಅಂತಕ್ಕಂಥದ್ದನ್ನು ಸಾಬೀತುಪಡಿಸಿದ್ದಾರೆ. ಅದೇ ರೀತಿ ಕುಮಾರಸ್ವಾಮಿ ಅವರು ಕೂಡ ಬಿ ಜೆ ಪಿಯ ಸ್ಥಳೀಯ ನಾಯಕರ ಜೊತೆ ಹಾಗೂ ರಾಷ್ಟ್ರೀಯ ಮುಖಂಡರ ಜೊತೆ ಉತ್ತಮವಾದ ಒಂದು ಸಂಬಂಧವನ್ನು ಹೊಂದಿರೋದ್ರ ಮೂಲಕ B J P J D S ಮೈತ್ರಿ ಮತ್ತಷ್ಟು ಗಟ್ಟಿಗೊಳ್ಳೋದಕ್ಕೆ ಕಾರಣ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಕುಮಾರಸ್ವಾಮಿ ಅವರು ಹೋಗಿ ಕೇಂದ್ರದ ಕೃಷಿ ಸಚಿವರಾಗ್ತಾರೆ ಅಂತಕ್ಕಂಥ ಮಾತುಕತೆಗಳು ಕೇಳಿ ಬರ್ತಾ ಇದ್ದಾವೆ. ಈ ಒಂದು ಮಾತುಕತೆಗೆ ಪುಷ್ಟಿ ಕೊಡುವಂತೆಯೇ ನಿನ್ನೆ ರಾತ್ರಿ ಕುಮಾರಸ್ವಾಮಿ ಅವರು ಅಮಿತ್ ಶಾ ಹಾಗೂ ನಡ್ಡಾ ಅವರನ್ನು ಭೇಟಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಬೆಳವಣಿಗೆ ಆಗ್ತಿರೋದನ್ನು ಗಮನಿಸ್ತಾ ಇದ್ರೆ ರಾಜ್ಯದ ನಿಜವಾದ ಪ್ರತಿಪಕ್ಷದ ನಾಯಕನ ಕೆಲಸವನ್ನು ಮಾಡ್ತಿರ್ತಕ್ಕಂಥವ್ರು ನಿಜವಾಗ್ಲೂ ಕುಮಾರಸ್ವಾಮಿನ ಅಂತಕ್ಕಂಥ ಅನುಮಾನ ರಾಜ್ಯದ ರಾಜಕೀಯ ವಲಯದಲ್ಲಿ ಮೂಡ್ತಾ ಇದೆ. ಖಂಡಿತವಾಗ್ಲೂ ಸ್ನೇಹಿತರೆ, ರಾಜ್ಯದ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರಿಗಿಂತ ಅತ್ಯಂತ ಹೆಚ್ಚು ಸಮರ್ಥವಾಗಿ ಬಿ ಜೆ ಪಿಯನ್ನು ಸಮರ್ಥನೆ ಮಾಡಿಕೊಳ್ತಾ ಇರ್ತಕ್ಕಂಥವ್ರು, ಅದೇ ರೀತಿ ಆಡಳಿತ ಪಕ್ಷಕ್ಕೆ ಚಾಟಿ ಬೀಸ್ತಾ ಬರ್ತಿರ್ತಕ್ಕಂಥವ್ರು ಕುಮಾರಸ್ವಾಮಿ ಅವರಂದರೆ ತಪ್ಪಾಗಲ್ಲ. ಇತ್ತೀಚೆಗೆ ತನ್ನ ಜಾತ್ಯತೀತ ಮನೋಭಾವದಿಂದ ಸ್ವಲ್ಪ ಸ್ವಲ್ಪವೇ ದೂರವಾಗಿ ಇದೀಗ ಕಟ್ಟರ್ ಹಿಂದುತ್ವವಾದಿ ಆಗುವತ್ತ ಕುಮಾರಸ್ವಾಮಿ ಅವರು ಏನು ಹೆಜ್ಜೆಯನ್ನು ಇಡ್ತಾ ಇದ್ದಾರೆ, ಈ ಒಂದು ಬೆಳವಣಿಗೆಯು ಕೂಡ ಕುಮಾರಸ್ವಾಮಿ ಅವರನ್ನು ಭವಿಷ್ಯದ ನಾಯಕನನ್ನಾಗಿ ಬಿ ಜೆ ಪಿಯಲ್ಲಿ ರೂಪಿಸ್ತಾ ರೂಪಿಸುತ್ತಾ ಅಂತಕ್ಕಂಥ ಅನುಮಾನ ಈಗಾಗಲೇ ನಮಗೆಲ್ಲ ಬಂದಿದೆ. ಸದಾ ಬಿ ಜೆ ಪಿ ಹಾಗೂ ಆರ್ ಎಸ್ ಎಸ್ನ ತತ್ವ ಹಾಗೂ ಸಿದ್ಧಾಂತಗಳನ್ನು ವಿರೋಧಿಸ್ತಾ ಬಂದಿದ್ದಂತಹ ಕುಮಾರಸ್ವಾಮಿ ಅವರು ಇದೀಗ ಸ್ವಲ್ಪ ಸ್ವಲ್ಪವೇ ಹಿಂದುತ್ವದ ಕಡೆಗೆ ತಮ್ಮ ಮನಸ್ಸನ್ನು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಪುಷ್ಟಿ ಕೊಡುವಂತೆ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮಗಳ ಮುಂದೆ ಪ್ರತಿಕ್ರಿಯೆಯನ್ನು ನೀಡಿದ್ದಂತಹ ಕುಮಾರಸ್ವಾಮಿ ಅವರು, ನನಗೆ ಏನಾದರೂ ಮನಸ್ಸು ಬಂದರೆ ನಾನು ಕೂಡ ದತ್ತಮಾಲೆಯನ್ನು ಧರಿಸ್ತೀನಿ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದು ತಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಖಂಡಿತವಾಗಲೂ ಕುಮಾರಸ್ವಾಮಿ ಅವರು ಬಿ ಜೆ ಪಿ ಪರವಾಗಿ ತಮ್ಮ ಮಾತುಗಳನ್ನು ಆಡೋದ್ರ ಮೂಲಕ ಬಿ ಜೆ ಪಿಯಲ್ಲಿರ್ತಕ್ಕಂಥ ರಾಜ್ಯ ಘಟಕದ ಒಂದು ಅಸಮಾಧಾನವನ್ನು ಬಗೆಹರಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಬಂದಿರೋದನ್ನೆಲ್ಲ ಗಮನಿಸಿದರೆ ಖಂಡಿತವಾಗಲೂ ರಾಜ್ಯದ ಒಂದು ಬಿ ಜೆ ಪಿಯ ಪಾಲಿಗೆ ಕುಮಾರಸ್ವಾಮಿ ಅವರು ದೊಡ್ಡ ಶಕ್ತಿಯಾಗಿ ಹೊರಹೊಮ್ತಾ ಇದ್ದಾರೆ ಅಂತಕ್ಕಂಥ ಒಂದು ಅನುಮಾನ ನಮಗೆಲ್ಲ ಮೂಡ್ತಾ ಇದೆ. ಕಾದು ನೋಡೋಣ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿ ಆಗ್ತಾರೆ, B J P J D S ಮೈತ್ರಿ ರಾಜ್ಯದಲ್ಲಿ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಗೆಲ್ಲೋದ್ರಲ್ಲಿ ಯಶಸ್ವಿಯಾಗುತ್ತಾ, ಹಾಗೆಯೇ ಕುಮಾರಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಒಬ್ಬ ಪ್ರಬಲ ನಾಯಕನಾಗಿ ಹೊರಹೊಮ್ತಾರ? ಎಲ್ಲ ಪ್ರಶ್ನೆಗಳಿಗೆ ಇನ್ನಷ್ಟೇ ನಾವು ಕಾದು ನೋಡಬೇಕಾಗಿದೆ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.